ಮ್ಯಾನಿಫೆಸ್ಟೇಷನ್ ಕೆಲವರಿಗೆ ಸುಲಭ ಆಗಿರುತ್ತೆ, ಹಾಗೆ ಕೆಲವರಿಗೆ ಕಷ್ಟನೂ ಆಗಿರುತ್ತೆ. ಈ ಎರಡನೇ ಕ್ಯಾಟಗರಿಲಿ ಬರೋರಿಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ರಿಸಲ್ಟ್ ಕೈಗೆ ಬರ್ತಾನೆ ಇರಲ್ಲ. ಆಗ ತುಂಬ ಸ್ಟ್ರೆಸ್ಫುಲ್ ಫೀಲಿಂಗನ್ನು ಅನುಭವಿಸ್ತಾ ಇರ್ತಾರೆ. ಬಹಳ ವೇಗವಾಗಿ ಮ್ಯಾನಿಫೆಸ್ಟ್ ಮಾಡ್ಕೋಬೇಕಂದ್ರೆ ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ನೀವು ಏನನ್ನು ಬಯಸ್ತಾ ಇದ್ದೀರಾ, ನಿಮಗೆ ಏನು ಬೇಕು ಅನ್ನೋದು ಕ್ಲಿಯರ್ ಆಗಬೇಕಾಗುತ್ತೆ. ನೀವು ನಿಮ್ಮ ಡಿಸೈರ್ ಬಗ್ಗೆ, ಆಂಬಿಷನ್ಸ್ನ ವಿಷಯದಲ್ಲಿ ಯಾವುದೇ ಥರದ್ದೇ ಆದ ಬ್ಲಾಕೇಜಸನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಬಿಲೀಫ್ ಸಿಸ್ಟಮನ್ನು ಇನ್ನೂ ಸ್ಟ್ರಾಂಗ್ ಮಾಡ್ಕೋಬೇಕಾಗುತ್ತೆ. ಇದಾದ ನಂತರ ನಿಮ್ಮ ಎನರ್ಜಿನ ಬದಲಾಯಿಸ್ಕೋಬೇಕಾಗುತ್ತೆ. ನಿಮ್ಮ ಮ್ಯಾನಿಫೆಸ್ಟೇಷನ್ಗೆ ಜಾಗ ಮಾಡ್ಕೊಳ್ಳೋದಕ್ಕೋಸ್ಕರನೇ ನಿಮ್ಮ ಫಿಸಿಕಲ್ ಸ್ಪೇಸನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇನ್ನೂ ನೀವು ಆ್ಯಕ್ಷನ್ ತಗೊಳ್ಳೋದಕ್ಕೆ ನಿಮ್ಮ ಡಿಸೈರ್ನ ರಿಸೀವ್ ಮಾಡ್ಕೊಳ್ಳೋಕ್ಕೆ ತಯಾರಾಗಬೇಕಾಗುತ್ತೆ. ನನಗೆ ಗೊತ್ತು ಎಲ್ಲಿಗೆ ತಲುಪಬೇಕು ಅಂತಿದ್ದೀರೋ, ಏನನ್ನು ರಿಸೀವ್ ಮಾಡ್ಕೋಬೇಕು ಅಂತಿದ್ದೀರೋ, ಅದನ್ನು ಕಾಯೋದು ವಾಸ್ತವದಲ್ಲಿ ತುಂಬ ಟಫ್ ಆಗಿರುತ್ತೆ ಅಂತ. ಅದು ಅಲ್ಲದೆ ನೀವು ಸ್ವಲ್ಪ ಸಮಯಕ್ಕೆ ಸ್ವಲ್ಪ ಏನೋ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದ್ರಲ್ಲಿ ಇರ್ತೀರಾ, ಬಟ್ ಯೂನಿವರ್ಸ್ ತನ್ನದೇ ಆದ ಡಿವೈನ್ ಟೈಮ್ ಇಟ್ಕೊಂಡಿರುತ್ತೆ. ನಿಮಗೆ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ, ನಿಮಗಾಗಿನೇ ತಯಾರಾಗಿರೋ ಈ ಅದ್ಭುತವಾದ ವಿಷಯಗಳಿಗೆ ರೆಡಿ ಇದ್ದೀರಾ? ಕೆಲವೊಮ್ಮೆ ನೀವು ಈ ರಿಯಾಲಿಟಿನೇ ಎಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತೀರಾ, ನನ್ನ ಜೀವನ ಇರೋದೇ ಹಿಂಗೆ. ಅದ್ರ ಬದಲಿಗೆ ರಿಯಾಲಿಟಿ ಆಗೋಕ್ಕೂ ಮೊದಲೇ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಇದ್ದೀರಾ? ಆದರೆ ವಾಸ್ತವದಲ್ಲಿ ಫಿನಿಶ್ ಲೈನನ್ನು ದಾಟೋಕ್ಕೆ ಸ್ವಲ್ಪ ಕೆಲಸ ಮಾಡೋದು ಮುಖ್ಯವಾಗುತ್ತೆ. ಇದೇ ಸಂದರ್ಭದಲ್ಲಿ law of attraction advance technique ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮ್ಯಾನಿಫೆಸ್ಟೇಷನ್ ಲ್ಯಾಂಗ್ವೇಜ್ನಲ್ಲಿ ಇದನ್ನು ಸ್ಪೆಕ್ಟ್ ಮೆಥಡ್ ಅಂತಾರೆ. ಸ್ಪೆಕ್ಟ್ ಮೆಥಡ್ನ full form selected, projected, expected, collected. SPECT method ಒಂದು ಮ್ಯಾನಿಫೆಸ್ಟೇಷನ್ನು. ನಿಮ್ಮ ಲೈಫ್ನಲ್ಲಿ ಏನು ಬೇಕು, ಏನನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳಕ್ಕೆ ಬಯಸ್ತಾ ಇದ್ದೀರಾ, ಅದು ಸ್ಪೆಸಿಫಿಕ್ ಆಗಿ ಡೀಟೇಲ್ ಆಗಿ ಬರೀಬೇಕು. ನೀವು ನಿಮ್ಮ ಇಚ್ಛೆಗಳ ಬಗ್ಗೆ ಎಷ್ಟು ಡೀಟೇಲ್ ಆಗಿ ಸ್ಪೆಸಿಫಿಕ್ ಆಗ್ತೀರೋ ಆಗ ಅದನ್ನು ನಿಮ್ಮ ಲೈಫ್ನಲ್ಲಿ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದು ಕೂಡ ಅಷ್ಟೇ ಸುಲಭ ಆಗುತ್ತೆ. ನೀವು ಏನು ಬಯಸ್ತಾ ಇರ್ತೀರಾ ಅದನ್ನು ಗಮನ ಇಟ್ಟು ಡೀಟೇಲ್ ಆಗಿ ಬರೀರಿ. ಆಗ ಲಾ ಆಫ್ ಅಟ್ರಾಕ್ಷನನ್ನು ಸಕ್ರಿಯಗೊಳಿಸ್ತೀರಾ, ನಿಮ್ಮ ಕನಸನ್ನು ರಿಯಾಲಿಟಿಗೆ ತರುತ್ತೆ. ಏನೇನು ಬಯಸ್ತೀರೋ ಅದರ ಸ್ಪೆಸಿಫಿಕ್ ಡೀಟೇಲ್ ಬಗ್ಗೆ ಧ್ಯಾನನ ಕೇಂದ್ರ ಮಾಡ್ತೀರೋ ಆಗ ಯೂನಿವರ್ಸ್ಗೆ ವೈಬ್ರೇಷನಲ್ ಸಿಗ್ನಲ್ನ ಕಳಿಸ್ತಾ ಇರ್ತೀರಾ. ಸಿಮಿಲರ್ ವೈಬ್ರೇಷನನ್ನು ಇನ್ನೂ ಅಟ್ರಾಕ್ಟ್ ಮಾಡ್ಕೊಳ್ತೀರಾ. ನೀವು ನಿಮ್ಮ ಇಚ್ಛೆಗಳ ಬಗ್ಗೆ ಎಷ್ಟು ಅಧಿಕವಾಗಿ ಇಮ್ಯಾಜಿನೇಷನ್ನಿಂದ ಡೀಟೇಲ್ ಆಗಿ ಬರಿತೀರೋ ಆಗ ಯೂನಿವರ್ಸ್ ನಿಮ್ಮ ರಿಯಾಲಿಟಿಗೆ ತರೋಕ್ಕೆ ಅಷ್ಟೇ ಸುಲಭ ಮಾಡುತ್ತೆ. ಸ್ಪೆಕ್ಟ್ ಮೆಥಡ್ನ ವಿಶೇಷತೆ ನಿಮ್ಮ ಶಬ್ದಗಳಿಗೆ ಎಮೋಷ್ನಲ್ಲು ಇಂಟೆನ್ಸಿಟಿ ಜೋಡಿಸೋದಾಗಿರುತ್ತೆ. ನೀವು ಅನುಭವಿಸ್ಬೇಕಾಗುತ್ತೆ ನಿಮ್ಮ ವಿಶ್ ಮುಂಚೆನೇ ನಿಮ್ಮ ಹತ್ರ ಇದೆ ಅಂತ. ಇದರಿಂದ ಒಂದು ಪವರ್ಫುಲ್ ಎನರ್ಜಿನ ಕ್ರಿಯೇಟ್ ಮಾಡ್ತೀರಾ. ಆಗ ಇನ್ನೂ ಹೆಚ್ಚಾಗಿ ಅಟ್ರಾಕ್ಟ್ ಮಾಡ್ಕೊಳ್ತೀರಾ. ಯೂನಿವರ್ಸ್ಗೆ ನಿಮ್ಮ ಡಿಸೈರು ರಿಲೀಸ್ ಮಾಡೋಕ್ಕೆ ಕನ್ಫರ್ಮ್ ಮಾಡ್ತೀರಾ. ನೀವು ಟ್ರಸ್ಟ್ ಮಾಡಬೇಕು ಯೂನಿವರ್ಸು ಸರಿಯಾದ ಟೈಮಿಗೆ ನಿಮ್ಮ ಹತ್ರ ತರುತ್ತೆ ಅಂತ. ಈ ಟ್ರಸ್ಟು ನಿಮ್ಮಲ್ಲಿರೋ ಪ್ರೆಷರು, ಆ ಆತುರತೆನೇ ಕಿತ್ತಾಕುತ್ತೆ. ನೀವು ನಿಮ್ಮ ಡಿಸೈರ್ ಜರ್ನಿನ ಸಂತೋಷ ಮಾಡ್ಕೊಳ್ಳೋದಕ್ಕೆ ಅನುಮತಿ ಕೊಡುತ್ತೆ. ಈ ಅಡ್ವಾನ್ಸ್ ಟೆಕ್ನಿಕ್ಕು ಓದೋದು ಕಲಿಯೋದು ಕೂಡ ತುಂಬ ಸುಲಭ. ಆದರೆ ಇದು ನಿಮ್ಮ ನಿಜ ಜೀವನದಲ್ಲಿ ಅನ್ವಯಿಸ್ಕೊಳ್ಳೋದು ಸಂಪೂರ್ಣವಾಗಿ ಡಿಫ್ರೆಂಟ್ ಸ್ಟೋರಿನೇ ಆಗಿಬಿಡುತ್ತೆ. ಸೊ ಇದನ್ನು ಟ್ರೈ ಮಾಡಿ ನೋಡ್ರಿ, ಇದು ನಿಮಗೆ ವೈಯಕ್ತಿಕವಾಗಿ ಕೆಲಸ ಮಾಡುತ್ತೋ ಇಲ್ವೋ ಅಂತ ನೀವೇ ನೋಡಬೇಕು.
ಈಗ ಸ್ಪೆಕ್ಟ್ ಮೆಥಡ್ ಬಗ್ಗೆ ತಿಳ್ಕೊಳ್ಳೋಣ. Number one, selected. ನಿಮಗೆ ಏನು ಬೇಕೋ ಅದನ್ನು ಆರಿಸ್ಕೋಬೇಕಾಗುತ್ತೆ. ಏನು ಬೇಕಾದರೂ ಚೂಸ್ ಮಾಡ್ಕೋಬೋದು. ಒಂದು ಹೆಲ್ದಿ ಲವ್ವಿಂಗ್ ರಿಲೇಷನ್ಶಿಪ್ಪು, ಇಲ್ಲ ಹೊಸ ಕಾರು, ಇಲ್ಲ ಹೊಸ ಕೆಲಸ, ನಿಮಗೇನು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ರಿ. ಇನ್ನು ನಿಮ್ಮ ಇಚ್ಛೆನ ಡಿಫೈನ್ ಮಾಡಿರಿ. ನೀವು ಇದನ್ನು ಎಷ್ಟು ಪಾಸಿಬಲ್ಲೋ ಅಷ್ಟು ಡೀಟೇಲಾಗಿ ಸ್ಪೆಸಿಫಿಕ್ಕಾಗಿ ಬರಿಬೋದು. ಈ ಥರ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ತುಂಬ ಸುಲಭ ಆಗುತ್ತೆ. ನಿಮಗೂ ಗೊತ್ತಾಗುತ್ತೆ, ಹಾಂ ಇದು ಪಾಸಿಬಲ್ ಅಂತ. ನಿಮಗೆ ಅನಿಸುತ್ತೆ ರೀಸನಬಲ್, ಸಮಂಜಸ ಅಂತ. ಎಕ್ಸಾಂಪಲ್ಗೆ ಒಬ್ಬ ಮನುಷ್ಯಂಗೆ ಮಿಲಿಯನ್ ಡಾಲರ್ಸನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾಕಂದರೆ ಅವ್ರು ಬರೀ ಸ್ಯಾಲರಿ ಮೇಲೇ ಬದುಕ್ತಾ ಇರ್ತಾರೆ. ಈಗಿದ್ದಾಗ ಅವರು ಸಾಲ ಮುಕ್ತ ಇಲ್ಲ ಫೈನಾನ್ಷಿಯಲಿ ಸ್ಟೇಬಲ್ ಲೈಫನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ತುಂಬ ಈಸಿ ಆಗಿರುತ್ತೆ. ಸೊ ಈ ಥರ ಒಂದು ಸಲ ನೀವು ಮ್ಯಾನಿಫೆಸ್ಟ್ ಮಾಡ್ಕೋತೀರಾ ಅಂದರೆ ನಿಮಗೆ ಅನ್ನಿಸ್ತಾ ಇರುತ್ತೆ ರೀಸನಬಲ್ ಮತ್ತು ಪಾಸಿಬಲ್ ಅಂತ. ನೆಕ್ಸ್ಟ್ ಇನ್ನು ದೊಡ್ಡ ಕನಸಿನ ಹತ್ರ ಹೋಗ್ಬೋದು. ಇದೊಂದು ಮಸಲ್ಸನ್ನೆಲ್ಲ ಸ್ಟ್ರಾಂಗ್ ಮಾಡಿಸ್ದಂಗೆ. ನೀವು ವೆಯ್ಟ್ ಲಿಫ್ಟ್ ಮಾಡುವಾಗ ಎಲ್ಲ ಪ್ಲೇಟ್ಗಳನ್ನು ಜೋಡಿಸ್ಕೊಂಡು ಒಂದೇ ಸಲ ಎತ್ತಕ್ಕಾಗಲ್ಲ ತಾನೆ? ಇದಕ್ಕೋಸ್ಕರನೇ ಕಂಟಿನ್ಯೂ ಪ್ರಾಕ್ಟೀಸ್ ಬೇಕಾಗುತ್ತೆ. ಇದರಿಂದ ನಿಮ್ಮ ಮಸಲ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. Number two, projected. ನಿಮ್ಮ ಡಿಸೈರು ಮತ್ತು ಆ್ಯಂಬಿಷನ್ಸನ್ನು ಸೆಲೆಕ್ಷನ್ ಮಾಡ್ಕೊಂಡ್ಮೇಲೆ ನೀವು ನಿಮ್ಮ ಇಚ್ಛೆಯನ್ನು right now right here project ಮಾಡಬೇಕಾಗುತ್ತೆ. ಡಿಸ್ಟೆನ್ಸ್ ಫ್ಯೂಚರ್ನಲ್ಲಲ್ಲ, ಈಗ ಈ ಮೂಮೆಂಟ್ನಲ್ಲೇ. ಹೇಗಂದರೆ ಅದು ಆಗಲೇ ನಿಮ್ಮ ಹತ್ರ ಇದೆ ಅಂತ. ನೀವು ನಿದ್ರೆಗೆ ಮುಂಚೆನಾದರೂ ಸರಿ, ಧ್ಯಾನದಲ್ಲಿದ್ದಾಗಲೂ ಸರಿ, ಒಳಗಡೆ ಹೋಗಿ ನಿಮಗೆ ಬೇಕಾದದ್ದನ್ನು ಒಂದೇ ಶಾಟ್ನಲ್ಲಿ ಇಮ್ಯಾಜಿನನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ನೀವು ಅದನ್ನು ಪರ್ಫೆಕ್ಟಾಗೇ ಮಾಡಬೇಕಂತಿಲ್ಲ, ಅದು ಪರ್ಫೆಕ್ಟಾಗಿ ಆಗುತ್ತೋ ಇಲ್ವೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನಿಮಗೆ ನಿಮಗೋಸ್ಕರನೇ ಇರೋವಂಥ ನ್ಯಾಚುರಲ್ ಫೀಲಿಂಗ್ಸನ್ನು ಎಚ್ಚರಗೊಳಿಸ್ಬೇಕಾಗುತ್ತೆ. ಆ ವಸ್ತು ನಿಮ್ಮ ಹತ್ರ ಇದೆ ಅಷ್ಟೇ. ಸಪೋಸ್ ನೀವೊಂದು ಕಾರ್ ಬಯಸಿರ್ತೀರ, ಬಟ್ ಅದು ನಿಮ್ಮ ಹತ್ರ ಇಲ್ಲ ಈಗ. ಆ ಕಾರ್ ಇರುವಾಗ ಫೀಲಿಂಗ್ಸು ಹೇಗಿರುತ್ತೆ ಅದನ್ನು ಇಲ್ಲಿ ಪ್ರೊಜೆಕ್ಟ್ ಮಾಡೋ ಪ್ರಯತ್ನ ಮಾಡಬೇಕಾಗುತ್ತೆ. ಆ ಕಾರ್ ನಿಮ್ಮ ಹತ್ರ ಇದ್ದಾಗ ಹೇಗೆ ನಡ್ಕೊಳ್ತೀರಾ, ನಿಮ್ಮ ನಡವಳಿಕೆ ಹೇಗಿರುತ್ತೆ ಇಲ್ಲಿ ತೋರಿಸ್ಬೇಕಾಗುತ್ತೆ. ಇಲ್ಲ ನೀವು ಹೊಸ ಗೇಮಿಂಗ್ ಕಂಪ್ಯೂಟರ್ ಬಯಸಿದರೆ ಇಮ್ಯಾಜಿನ್ ಮಾಡ್ಕೊಳ್ರಿ, ಅದರಲ್ಲಿ ನೀವು ಹೊಸ ಗೇಮ್ ಆಡ್ತಿರೋ ಹಾಗೆ, ಇಲ್ಲ ನಿಮ್ಮ ಫೇವ್ರೆಟ್ ಬ್ರ್ಯಾಂಡನ್ನು ನೀವು ಗೇಮಿಂಗ್ ಕನ್ಸೋಲನ್ನು ನೀವು ನಿಮ್ಮ ಆರ್ಡರ್ ಬಾಕ್ಸನ್ನು ಓಪನ್ ಮಾಡ್ತಿರೋ ಥರ ಇಮ್ಯಾಜಿನ್ ಮಾಡ್ಕೊಳ್ರಿ. ನಿಮ್ಮ ಪರ್ಸ್ನಲ್ ಕ್ರಿಯೇಟರ್ಗಾಗಿಯೇ ನಿಮ್ಮ ಫೀಲಿಂಗ್ಸನ್ನು ಆ್ಯಸ್ ಪಾಸಿಬಲ್ ನ್ಯಾಚುರಲ್ ಹಾಕ್ಸೋಕ್ಕೆ ಪ್ರಯತ್ನ ಮಾಡಿರಿ. ಹೇಗೆ ಬರುತ್ತೆ, ಯಾವ ಕಡೆಯಿಂದ ಬರುತ್ತೆ ಅನ್ನೋ ಚಿಂತನೆ ಮಾಡಬೇಡ್ರಿ. ಕಂಟಿನ್ಯೂಸ್ಲಿ ಪ್ರೊಜೆಕ್ಟ್ ಮಾಡ್ತಾಯಿರ್ರಿ. ನಿಮ್ಮ ಇಚ್ಛೆ ಆಲ್ರೆಡಿ ನಿಮ್ಮ ಹತ್ರ ಪೂರ್ತಿ ಆಗಿಬಿಟ್ಟಿದೆ. ಜಸ್ಟ್ ನೀವು ನಿಮ್ಮ ಕನಸನ್ನು ಈಗಾಗಲೇ ಪಡ್ಕೊಂಡಿರೋ ಹಾಗೆ, ಈಡೇರಿರೋ ಹಾಗೆ ಸಂಪೂರ್ಣ ಸಂತೋಷದಲ್ಲಿ ಮುಳುಗ್ಬಿಟ್ಟಿದ್ದೀರಾ. Number three, expected. ಈ ಫ್ಯಾಕ್ಟ್ನ ಮೇಲೆ ಗಮನ ಕೊಟ್ಟು ಅದನ್ನು ನಿರೀಕ್ಷೆ ಮಾಡಿರಿ. ಅದು ಆಲ್ರೆಡಿ ನಿಮ್ಮ ಹತ್ರ ಇರೋದನ್ನು ಪ್ರೊಜೆಕ್ಟ್ ಮಾಡಿದ್ಮೇಲೆ ಎಕ್ಸ್ಪೆಕ್ಟ್ ಮಾಡಿರಿ. ಆಲ್ರೆಡಿ ರಿಸೀವ್ ಮಾಡ್ಕೊಂಡಿದ್ದೀರಾ. ಅದು ಹೇಗಂದರೆ ನೀವು ಬಯಸಿರೋದು ನಿಮ್ಮ ಹತ್ರ ಇದೆ ಅನ್ನೋ ರೀತಿ. ಇದೊಂದು ಇನ್ನರ್ ನೋಯಿಂಗ್ ಮತ್ತು ವಿಶ್ವಾಸದ ಥರ. ನೀವು ಯಾವುದೇ ಒಂದು ವಸ್ತುನ ಅದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಗೊಂದಲಕ್ಕೊಳಗಾಗಬೇಡ್ರಿ. ಎಲ್ಲ ಟೈಮಲ್ಲೂ ಹ್ಯಾಪಿಯಾಗೇ ಇರಬೇಕು, ಒಳ್ಳೆಯದನ್ನೇ ಅನುಭವಿಸ್ಬೇಕು ಅಂತ ಬಲವಂತವಾಗಿ ಪ್ರಯತ್ನ ಮಾಡಬೇಡ್ರಿ. ನಾವುಗಳು ಮನುಷ್ಯರು, ಸಮಯಕ್ಕನುಸಾರ ನೆಗೆಟಿವ್ ಥಾಟ್ಸ್ ಬರೋದು ಕಾಮನ್ನು, ಇದು ಫುಲ್ಲು ನ್ಯಾಚುರಲ್ ಆಗಿರುತ್ತೆ. ಆದರೆ ಆ ನೆಗೆಟಿವ್ ಮೂಮೆಂಟಿಗೆ ಅಂಟ್ಕೊಂಡಿರೋ ಅಭ್ಯಾಸ ಮಾಡ್ಕೋಬೇಡಿ, ಅವೇರ್ ಆಗಿರ್ರಿ. ನಿಮಗೇನಾದರೂ ಬೇಜಾರಾಗಿದ್ದರೆ ಅದನ್ನು ಹರಿತಾ ಇರೋ ನದಿ ಥರ ಬಿಟ್ಬಿಡ್ರಿ, ಹರಿದೋಗ್ಲಿ. ಇದನ್ನು ಜಡ್ಜ್ ಮಾಡಿಬಿಡ್ರಿ. ದೊಡ್ಡದು ಸಣ್ಣದು ಒಳ್ಳೇದು ಕೆಟ್ಟದು ಏನೂ ಸೇರಿಸ್ಬೇಡ್ರಿ. ಜಸ್ಟ್ ನೋಡ್ರಿ, ಅಕ್ನಾಲೆಡ್ಜ್ ಮಾಡಿರಿ, ಪಾಸ್ ಆನ್ ಆಗೋಕೆ ಬಿಟ್ಬಿಡ್ರಿ.
ಫಾರ್ ಎಕ್ಸಾಂಪಲ್ಲು, ಇ ಕಾಮರ್ಸ್ ಸೈಟಿಂದ ಏನೋ ಒಂದು ಆರ್ಡ್ರ್ ಮಾಡಿರ್ತೀರ, ನಿಮಗೆ ಚಿಂತೆ ಎಲ್ಲಿರುತ್ತೆ? ಡೆಲಿವರಿ ಆಗುತ್ತೋ ಇಲ್ವೋ, ಮುರಿದೋಗಿರುತ್ತೋ ಒಡೆದೋಗಿರುತ್ತೋ ಏನಾಗಿರುತ್ತೋ, ನಿಮಗೆ ಚಿಂತೆ ಎಲ್ಲಿರುತ್ತೆ?
ನಿಮಗೆ ಗೊತ್ತು ಯಾವುದೋ ಒಂದು ಟೈಮಿಗೆ ಹೇಗೋ ಬಂದು ನಿಮ್ಮನ್ನು ತಲುಪುತ್ತೆ ಅಂತ. ಇಲ್ಲೂ ಅಷ್ಟೇ ವೈಯಕ್ತಿಕವಾಗಿ ಒತ್ತಡಗೊಳಗಾಗ್ತೀರಾ. ಯಾಕಂದರೆ ಆತಂಕದ ನಡವಳಿಕೆಯಲ್ಲಿ ಕೆಲವೊಮ್ಮೆ ಹೇಗೆ ಯಾವಾಗ ಆದರೆ ಹೋದರೆ ಇವುಗಳನ್ನು ಬಿಟ್ಬಿಡ್ರಿ. ಇನ್ನೂ ಎಷ್ಟು ದಿನ ಕಾಯಬೇಕು, ಯಾವಾಗ ಬರುತ್ತೆ ಅನ್ನೋದರಲ್ಲೇ ಸಿಕ್ಕಾಕೊಂಡು ಬಿಡ್ತೀರಾ. ನೀವು ಚಿಂತೆ ಮಾಡೋ ಥರ ಇರಲ್ಲ ಅಂದಾಗ ನಿಮಗೋಸ್ಕರನೇ ಯಾವುದೇ ಸಮಸ್ಯೆ ಹುಟ್ಟಿಸೋಲ್ಲ. ಎಸ್ಪೆಷಲಿ ಈ ಎಕ್ಸ್ಪೆಕ್ಟ್ ಮಾಡೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಪ್ರಶ್ನೆನ ಬಿಡದಂಗೆ ಕೇಳ್ತಾ ಇರ್ತೀರಾ, ಯಾವಾಗಪ್ಪ ನನ್ನ ಡಿಸೈರ್ ಕಂಪ್ಲೀಟ್ ಆಗುತ್ತೆ, ಯಾವಾಗ ನಾನು ರಿಸೀವ್ ಮಾಡ್ಕೊಳ್ತೀನಿ ಅಂತ. ಇದನ್ನು ಸೀರಿಯಸ್ ಆಗಿ ತಗೋಬಾರ್ದು, ಇದನ್ನು let go ಮಾಡಿ ಬಿಟ್ಬಿಡ್ರಿ. ಯೂನಿವರ್ಸ್ ಮೇಲೆ ನೀವು ವಿಶ್ವಾಸ ಮಾಡಬೇಕಾಗುತ್ತೆ.
ಡಿಫ್ರೆಂಟ್ ಜನಗಳಿಗೆ ಡಿಫ್ರೆಂಟ್ ವಿಧಾನಗಳು ಡಿಫ್ರೆಂಟಾಗಿಯೇ ಕೆಲಸ ಮಾಡ್ತಾ ಇರುತ್ತೆ. ಇದರಿಂದ ನಿಮಗೆ ಯಾವುದು ಉತ್ತಮ ಅನಿಸುತ್ತೋ ಅದನ್ನೇ ಅಳವಡಿಸ್ಕೊಳ್ರಿ, ಕಂಟಿನ್ಯೂಯಸ್ಲಿ ಅದ್ರ ಜೊತೆನೇ ಇರ್ರಿ. Number four, collected. ನಿಮಗೆ ಗೊತ್ತಿರುತ್ತೆ ನಿಮ್ಮ ಡಿಸೈರ್ ಮ್ಯಾನಿಫೆಸ್ಟ್ ಆಗುತ್ತೆ, ಜಸ್ಟ್ ಇದನ್ನು ಕಲೆಕ್ಟ್ ಮತ್ತು ರಿಸೀವ್ ಮಾಡ್ಕೋಬೇಕಷ್ಟೇ.
ಸ್ಟೇಜೇ ತುಂಬ ಎಕ್ಸ್ಪ್ಲೇಟ್ರಿ ಆಗಿರುತ್ತೆ, ಸ್ವಯಂ ವಿವರಣಾತ್ಮಕ ಆಗಿರುತ್ತೆ. ಸ್ಪೆಕ್ಟ್ ಮೆಥಡ್ನ ಮಿರಾಕಲ್ಸನ್ನು ಕಾಯಬೇಕಾಗುತ್ತೆ ಮತ್ತು ನಿಮ್ಮ ಕನಸುಗಳನ್ನ ನಿಜ ಆಗೋದನ್ನು ನೋಡಬೇಕಾಗುತ್ತೆ. ಹೆಲೆನ್ ಹ್ಯಾಡ್ಸೆಲ್ ಅವರ ಈ ಅನುವಾದದ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಏನಾದ್ರು ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿರಿ. Thank you. Think about it.